Hi hello friends, welcome back to my channel. ಇವತ್ತು ಬಂಗುಡೆ ಮೀನಿನ ತವಾ ಫ್ರೈ ಡಿಫ್ರೆಂಟಾಗಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮಾಮೂಲಿ ಮಸಾಲ ಯೂಸ್ ಮಾಡ್ದಲೆ ಡಿಫ್ರೆಂಟಾಗಿ ಹೋಮ್ ಮೇಡ್ ಮಸಾಲಾನ ನಾವೇ ಮನೇಲಿ ತಯಾರಿಸಿ ಮಾಡುವಂಥ ಒಂದು ಮೀನಿನ ಫ್ರೈ ಮಸ್ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಮೊದಲು ಬಂಗುಡೆ ಮೀನನ್ನ ತಂದುಬಿಟ್ಟು ಈ ಥರ ಕಲ್ಲು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೊಬೇಕು. ನೋಡಿ, ಈ ಥರ ಕ್ಲೀನ್ ಮಾಡೋದ್ರಿಂದ ನೀಟಾಗಿ ಅದು ಸ್ಮೆಲ್ಲೆಲ್ಲ ಬರೋಲ್ಲ. ಒಂದು ಎರಡು ಸತಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಅರಿಶಿನ ಹಾಕಿ ಒಂದು ಸತಿ ವಾಶ್ ಮಾಡಿದರೆ ಸೂಪರಾದ ಬಂಗುಡೆ ಮೀನಿನ ಇವಾಗ ತೊಳೆದು ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಇದಕ್ಕೆ ಮಸಾಲ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಚಿಕ್ಕ ಈರುಳ್ಳಿ ಒಂದು ಹತ್ತರಿಂದ ಹನ್ನೆರಡು ಈರುಳ್ಳಿನ ಕಟ್ ಮಾಡಿ ತೊಗೊಂಡಿದ್ದೀನಿ, ಸಿಪ್ಪೆ ಮಾತ್ರ ತೆಗೆದುಬಿಟ್ಟು. ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿ ಮೆಣಸು, ಒಂದು ಸ್ವಲ್ಪ ಮೆಣ ಮೆಂತ್ಯಕಾಳು ಒಂದು ಕಾಲು ಟೇಬಲ್ ಸ್ಪೂನ್ ಆದಷ್ಟು. ಇವಿಷ್ಟನ್ನು ಹಾಕಿ ಫಸ್ಟು ಅಚ್ಚ ಖಾರದ ಪುಡಿ ಹಾಕ್ಕೋಬೇಕು. ನಿಮ್ಮ ಹತ್ರ ಖಾರದ ಪುಡಿ ಇಲ್ಲಾಂದರೆ ನೀವು ಒಣಮೆಣಸಿನ್ಕಾಯಿ ಮಾತ್ರ ಹಾಕ್ಕೋಬೋದು. ಅಚ್ಚ ಖಾರದ ಪುಡಿ ಕಾಶ್ಮೀರಿ ಚಿಲ್ಲಿ ಹಾಕಿದರೂ ಪರವಾಗಿಲ್ಲ. ಮತ್ತು ಒಂದು ಟೇಬಲ್ ಸ್ಪೂನ್ ಧನಿಯಾ, ಕಲ್ಲುಪ್ಪು ಹಾಕಿಬಿಟ್ಟು ತರಿ ತರಿಯಾಗಿ ಮೊದಲು ರುಬ್ಕೊಳ್ಳೋಣ. ಈ ಥರ ತರಿ ತರಿಯಾಗಿ ರುಬ್ಕೊಂಡ್ಮೇಲೆ ಬಿಸಿನೀರಲ್ಲಿ ನೆನೆಸಿಟ್ಟ ಹುಣಸೆ ಹಣ್ಣನ್ನು ಸೇರಿಸ್ಕೊತಾ ಇದ್ದೀನಿ. ಇದು ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣು ಸೇರಿಸ್ಕೊತಾ ಇದ್ದೀನಿ. ನೀರಲ್ಲಿ ನೆನೆ ಹಾಕಿದರೆ ಬೇಗ ರುಬ್ಬೋದಕ್ಕೆ ಸಹಾಯ ಆಗುತ್ತೆ ಅಂತ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಟೇಬಲ್ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಈಗ ಒಂದು ನಿಂಬೆಹಣ್ಣಿನ ಹಣ್ಣನ್ನು ನಾನು ರಸ ತೆಗೆದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಒಂದು ನಿಂಬೆಹಣ್ಣು ಫುಲ್ ಯೂಸ್ ಮಾಡಿದ್ದೀನಿ. ಇದು ಒಂದು ಕೆ ಜಿ ಬಂಗುಡೆ ಮೀನಿಗೆ ಮಸಾಲ ಹಾಕುವಂಥ ಮಸಾಲ ಇದು. ಚೆನ್ನಾಗಿ ನುಣ್ಣಕ್ಕೆ ರುಬ್ಬಿಟ್ಟು ಪ್ಲೇಟಿಗೆ ಹಾಕಿದ್ದೀನಿ ನೋಡಿ. ಈಗ ಮಸಾಲಾನ ನಾವು ಫಿಶ್ಗೆ ಹಾಕ್ಕೊಳ್ಳೋಣ. ಬಂಗುಡೆ ಮೀನು ಇದೆ, ಬೂತಾಯಿ ಮೀನು ಇದೆ, ಎರಡು ಮೀನು ಇದೆ. ಈ ಮೀನಿಗೆ ನಾವು ಯಾವುದೇ ಮೀನಿಗೆ ಬೇಕಾದ್ರೆ ಮಸಾಲೆ ಹಾಕ್ಬೋದು. ಇದು ನೋಡಿ, ಹಾಕಿ ಒನ್ ಅವರ್ ಆಗಿದೆ. ಮಸಾಲೆ ಎಲ್ಲ ಹಾಕಿ ನೆನೆಯಕ್ಕಿಟ್ಟಿದ್ದೆ. ಎಷ್ಟು ಮಸಾಲ ನೆನೆಯುತ್ತೋ ಅಷ್ಟು ಟೇಸ್ಟಾಗಿರುತ್ತೆ ಫಿಶ್ ಫ್ರೈ. ಈಗ ತವಾ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಒಂದರಿಂದ ಎರಡು ಟೇಬಲ್ ಸ್ಪೂನ್ ಆದಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯೋದಕ್ಕೆ ವೆಯ್ಟ್ ಮಾಡೋಣ. ಈಗ ಮೀನನ್ನು ನಾವು ನೀಟಾಗಿ ಒಂದು ಕಡೆಯಿಂದ ನೀಟಾಗಿ ಜೋಡಿಸ್ಕೊಳ್ಳಿ. ಆವಾಗ ತಿರುಗ್ಸಾಕೋಕ್ಕೆ ನಿಮಗೆ ಈಸಿ ಆಗುತ್ತೆ. ನೋಡಿ, ಈಗ ಈ ಥರ ತವಾ ಫ್ರೈ ಮಾಡಬೇಕಾದ್ರೆ ಯಾವತ್ತೂ ಸಿಮ್ಮಲ್ಲೇ ಇಟ್ಟು ಫ್ರೈ ಮಾಡಿದ್ರೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ನಿಮಗೆ ಈ ಥರ ಹಾಕಿಬಿಟ್ಟು ಮೇಲಕ್ಕೆ ಬೇಕಾದರೆ ನೀವು ಸ್ವಲ್ಪ ರವೆನ ಉದುರಿಸ್ಕೊಬೋದು, ಕ್ರಿಸ್ಪಿನೆಸ್ ಸ್ವಲ್ಪ ಜಾಸ್ತಿ ಇರುತ್ತೆ. ರವೆ ಬೇಡ ಅನ್ನೋರು ಹಾಗೆ ಈ ಥರ ಫ್ರೈ ಮಾಡ್ಕೊಬೋದು. ಆದರೆ ಈ ಡಿಫ್ರೆಂಟ್ ಮಸಾಲ ಹಾಕಿರೋದ್ರಿಂದ ಟೇಸ್ಟ್ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಈಗ ನಿಧಾನಕ್ಕೆ ತಿರುಗಿಸ್ತಾ ಇದ್ದೀನಿ ನೋಡಿ. ಇದನ್ನು ಆದಷ್ಟು ಮೀನಿನ ಫ್ರೈ ಎಲ್ಲ ಮಾಡಬೇಕಾದ್ರೆ ಎಣ್ಣೆಲಿ ಡೈರೆಕ್ಟಾಗಿ ಕರಿಯೋದಕ್ಕಿಂತ ಈ ಥರ ತವಾದಲ್ಲಿ ಫ್ರೈ ಮಾಡಿದ್ರೆ ಟೇಸ್ಟ್ ಹೆಚ್ಚಾಗಿರುತ್ತೆ ಮತ್ತು ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ಈಗ ಎರಡೂ ಕಡೆ ತಿರುಗಿಸ್ಬಿಟ್ಟು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ, ಫ್ಲೇವರ್ಫುಲ್ಲಾಗಿರುತ್ತೆ ಅಂತ. ಕರಿಬೇವಿನ ಸೊಪ್ಪು ಹಾಕಿಬಿಟ್ಟು ಮತ್ತೆ ನಾವು ಇದನ್ನು ಎರಡೂ ಕಡೆ ಚೆನ್ನಾಗಿ ಕ್ರಿಸ್ಪಿ ಆಗೋ ತನಕ ಫ್ರೈ ಮಾಡೋಣ. ಇದು ಹೆಲ್ತ್ ಕೂಡ ಒಳ್ಳೆಯದು ಮತ್ತು ಮೆಡಿಸನ್ ವ್ಯಾಲ್ಯೂ ಜಾಸ್ತಿ ಇರುತ್ತೆ ಈ ಬಂಗುಡೆ ಮೀನಲ್ಲಿ. ಮುಳ್ಳು ಜಾಸ್ತಿ ಇರುತ್ತೆ, ಆದರೆ ಹೆಲ್ತಿಗೆ ತುಂಬ ಒಳ್ಳೆಯದು. ಈಗ ಸರ್ವಿಂಗ್ ಪ್ಲೇಟಿಗೆ ಹಾಕಿದ್ದೀನಿ ನೋಡಿ. ಈಗ ಈ ಒಂದು ಫಿಶ್ ಫ್ರೈ ಅನ್ನ ಜೊತೆಗೆ, ರಸಮ್ ಜೊತೆಗೆ, ಸಾಂಬಾರು ಜೊತೆಗೆ ಸಖತ್ತಾಗಿರುತ್ತೆ. ಹಾಗೆ ಕೂಡ ನೀವು ಟೇಸ್ಟ್ ಮಾಡ್ಬೋದು. ಈ ರೆಸಿಪಿ ಇಷ್ಟವಾದಲ್ಲಿ ನೀವು ಸಹ ಮನೇಲಿ ಟ್ರೈ ಮಾಡಿ ನೋಡಿ. ಕಮೆಂಟ್ ಬಾಕ್ಸಲ್ಲಿ ಹೇಗೆ ಬಂತು ಅಂತ ತಿಳಿಸಿ. ಹೀಗೆ ನನ್ನ ಚಾನಲನ್ನು ಪ್ರೋತ್ಸಾಹಿಸಿ ಫ್ರೆಂಡ್ಸ್. ಧನ್ಯವಾದಗಳು. Tata, bye. Keep watching my channel.